ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಬಂದು ಫ್ಯಾಮಿಲಿ ಜೊತೆ ಒಂದು ಪುಟ್ಟ ಪಿಕ್ನಿಕ್ ಆಗಿರುತ್ತೆ. ಒನ್ ಡೇ ಪಿಕ್ನಿಕ್ ಹೋಗೋಣ ಅಂಥೇಳಿ ಹೊರಟಿದ್ವಿ. ಇನ್ನು ನಾವು ಎರಡು ಕಾರಲ್ಲಿ ಹೊರಟಿದ್ವಿ. ಒಂದು ನಮ್ಮ ಕಾರು, ಇನ್ನೊಂದು ನನ್ನ ತಮ್ಮನ ಕಾರು. ಎರಡು ಕಾರಲ್ಲೂ ಹೋಗೋಣ ಅಂಥೇಳಿ, ಒಂದೇ ಕಾರಲ್ಲಿ ಹೋಗೋಣ ಅಂತ ಫಸ್ಟ್ ಅಂದ್ಕೊಂಡಿದ್ದು. ಕೊನೆಗೆ ನಮ್ಮ ಅಕ್ಕನೂ ಇದ್ಲು. ಹಾಗಾಗಿ ಅವ್ರ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ, ನನ್ನ ತಮ್ಮನ ಫ್ಯಾಮಿಲಿ, ಆಮೇಲೆ ನಮ್ಮಮ್ಮ, ಇಷ್ಟು ಜನ ಆಗ್ತೀವಲ್ಲ, ಹಂಗಾಗಿ ಎರಡು ಕಾರ್ ಬೇಕೇ ಬೇಕಾಗತ್ತೆ ಅಂತ ಎರಡು ಕಾರಲ್ಲಿ ಹೊರಟ್ವಿ. ಎಲ್ಲಿಗಪ್ಪ ಹೋಗ್ತಾ ಇದ್ದೀವಿ ಅಂದರೆ ವೇಣುಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗೋಣ ಅಂಥೇಳಿ ಹೊರಟ್ವಿ. ವೇಣುಗೋಪಾಲ ಸ್ವಾಮಿ ಬೆಟ್ಟ ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಇದೊಂದು 2 ಟೈಮೋ 3 ಟೈಮೋ ಬರ್ತಾ ಇರೋದು. ತುಂಬಾ ಚೆನ್ನಾಗಿದೆ. ಎಷ್ಟು ಸರಿ ಬಂದರೂ ಬೇಜಾರಾಗೋಲ್ಲ, ಅಷ್ಟು ಚೆನ್ನಾಗಿದೆ ವ್ಯೂಸ್ ಮಾತ್ರ. ವೇಣುಗೋಪಾಲ ಸ್ವಾಮಿ ದೇವಸ್ಥಾನ KRS ಹತ್ರ ಬರುತ್ತೆ. ಇದು ಬಂದು ಮಂಡ್ಯ ಜಿಲ್ಲೆಗೆ ಸೇರಿರ್ತಕ್ಕಂಥ ದೇವಸ್ಥಾನ ಆಗಿರುತ್ತೆ. ದೇವಸ್ಥಾನ ಏನಿದೆ ಹೊಯ್ಸಳ ವಾಸ್ತುಶಿಲ್ಪಕ್ಕೆ ಒಂದು ಉದಾಹರಣೆ ಆಗಿದೆ ಅಂತಲೇ ನಾನು ತಿಳ್ಕೊಂಡಿದ್ದೀನಿ. ಕಾವೇರಿ ನದಿಗೆ KRS ಅಣೆಕಟ್ಟು ನಿರ್ಮಿಸ್ತಾ ಇದ್ರಲ್ಲ 12ನೇ ಶತಮಾನದಲ್ಲಿ ಹೊಯ್ಸಳರ ದೇವಾಲಯ ಇದು. ಈ ದೇವಸ್ಥಾನ ಮುಳುಗೋಗಿರುತ್ತೆ. ಅಂದರೆ ಇದು ನೀರೊಳಗೆ ಮುಳುಗೋಗಿರುತ್ತೆ. ಕೊನೆಗೆ ಏನು ಮಾಡ್ತಾರಪ್ಪ ಅಂದರೆ 2003ರಲ್ಲಿ ಪುನರ್ನಿರ್ಮಿತ ಮಾಡ್ತಾರೆ. ಅಂದರೆ ಅದರ ಮೂಲ ಸ್ಥಾನದಿಂದ 1 ಕಿಲೋಮೀಟ್ರು ಹೊರಗೆ ತರ್ತಾರೆ, ಭೂಮಿ ಮೇಲೆ ತಂದುಬಿಟ್ಟು ಅದನ್ನು ಮತ್ತೆ ಪ್ರತಿಷ್ಠಾಪನೆ ಮಾಡ್ತಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಇನ್ನೂ ಯಾರೆಲ್ಲ ಈ ದೇವಸ್ಥಾನನ ನೋಡಿಲ್ವೋ ದಯವಿಟ್ಟು ಹೋಗಿ ನೋಡಿ ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ಇಲ್ಲಿ ತುಂಬ ಚೆನ್ನಾಗಿದೆ. ಕೆತ್ತನೆ ಆಗಿರ್ಬೋದು, ಶಿಲ್ಪಿಗಳು ಎಷ್ಟು ಚೆನ್ನಾಗಿ ಆ ಕಲ್ಲನ್ನು ಕೆತ್ತನೆ ಮಾಡಿದ್ದಾರೆ ಅಂದರೆ, ಆವಾಗ ಅಂದರೆ ಕ್ರಿಸ್ತಶಕ 12ನೇ ಶತಮಾನದಲ್ಲಿ ಯಾವ ಥರ ಇತ್ತೋ ಈ ದೇವಸ್ಥಾನ ಅದೇ ರೀತಿ ಕೆತ್ತನೆ ಮಾಡಿದ್ದಾರೆ. ಏನು ಚೇಂಜಸ್ ಮಾಡಿಲ್ಲ, ಯಾವ ಥರ ಇತ್ತೋ ಅದೇ ಥರ ಮತ್ತೆ ಮರು ನಿರ್ಮಾಣ ಮಾಡಿರ್ತಕ್ಕಂಥ ದೇವಸ್ಥಾನ ಆಗಿರುತ್ತೆ ಇದು. ಇನ್ನು ನಾವು ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ನೋಡ್ಬೋದು ಯಾವ ಥರ ಇತ್ತು, ಯಾವ ಥರ ಮುಳುಗೋಯ್ತು, ಮತ್ತು ನಾವು ಯಾವ ಥರ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅನ್ನೋದೆಲ್ಲ ನಾವಿಲ್ಲಿ ನೋಡ್ಬೋದು. ಇದನ್ನು ಆ್ಯಕ್ಚುಲಿ ವಿಡಿಯೋ ಮಾಡ್ಕೊಳಂಗಿಲ್ಲ, ಆದರೂ ನಾನು ಮಾಹಿತಿ ಇರಲಿ ಅಂಥೇಳಿ ಒಂದು ಸ್ವಲ್ಪ ಗೊತ್ತಿಲ್ದಂಗೆ ವಿಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು ವ್ಯೂಸು ಅಂತಲೇ ಹೇಳ್ಬೋದು. ಇನ್ನು ನಾವು ಆ ದೇವಸ್ಥಾನನೆಲ್ಲ ನೋಡಿಕೊಂಡು ಮುಂದೆ ಬಂದ್ವಿ. ಇನ್ನು ನಮ್ಮ ಮಕ್ಳುಗಳು ಕೇಳಬೇಕಾ, ಬ್ರೆಡ್ಡು ಗುಲ್ಕನ್ನು ನೋಡಿಬಿಟ್ಟು ಕೊಡಿಸಿ ಕೊಡಿಸಿ ಅಂದರು. ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಬ್ರೆಡ್ಡು ಗುಲ್ಕನ್ನು ಕೊಡಿಸ್ಬಿಟ್ಟು ಅಲ್ಲಿಂದ ಹೊರಟ್ವಿ ಮುಂದಕ್ಕೆ. ಇನ್ನು KRS back ವಾಟ್ರಿಗೆ ಹೋಗೋಣ ಅಂಥೇಳಿ ಅಲ್ಲಿಂದ ಹೊರಟ್ವಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಬ್ಯಾಕ್ ವಾಟ್ರು ಅಂತ ಹೇಳಿದರೆ ತುಂಬಾ ಚೆನ್ನಾಗಿತ್ತು. ಮಳೆ ಬೇರೆ ಸಣ್ಣದಾಗಿ ಮಳೆ ಬೇರೆ ಶುರುವಾಗಿತ್ತು. ನಾವು ನಿಂತ್ಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ನಾನು ಅನಿಸ್ಬಿಡ್ತು. ಮಕ್ಕಳನ್ನೆಲ್ಲ ಕರ್ಕೊಂಡೋಗಿದ್ದಕ್ಕೂ ಚೆನ್ನಾಗಿ ಅನ್ನಿಸ್ಬಿಡ್ತು. ನೋಡ್ಬೋದು, ಕಾವೇರಿ ನೀರಾವರಿ ನಿಗಮದ ಬೃಂದಾವನಕ್ಕೆ ಸ್ವಾಗತ ಅಂಥೇಳಿ ಬರೆದಿದ್ರು. ಇನ್ನು ಬೃಂದಾವನಕ್ಕೆ ಹೋಗ್ಬಿಡೋಣ ಈ ಬ್ಯಾಕ್ ವಾಟ್ರ್ ನೋಡಿಕೊಂಡು ಅಂಥೇಳಿ ಮಕ್ಕಳು ಇದ್ರಲ್ಲ, ಹಾಗಾಗಿ ಅದನ್ನೆಲ್ಲ ನೋಡಿರಲಿಲ್ಲ ನಮ್ಮನೆ ಮಕ್ಕಳು, ಹಾಗಾಗಿ ತೋರಿಸೋಣ ಅಂತ ಕರ್ಕೊಂಡೋದ್ವಿ. ಇನ್ನು ನಾವಲ್ಲಿ ವೆಲ್ಲೆಸ್ಲಿ ಸೇತುವೆನೂ ನಾವು ತೋರಿಸಿದ್ವಿ ಮಕ್ಕಳಿಗೆ. ಅಂದರೆ ಬ್ರಿಟಿಷರ ಕಾಲದಲ್ಲಿ ವೆಲ್ಲೆಸ್ಲಿ ಸೇತುವೆ ನಿರ್ಮಾಣ ಮಾಡಿರ್ತಾರಲ್ಲ, ಆ ಸೇತುವೆನೂ ನೋಡು ಎಷ್ಟು ಚೆನ್ನಾಗಿ ಗಟ್ಟಿಮುಟ್ಟಾಗಿದೆ ಅಂಥೇಳಿ ಅದನ್ನೇ ತೋರಿಸಿದ್ವಿ. ಎಷ್ಟೋ ವರ್ಷಗಳದ್ದು ಹಳೆಯದದು ನೋಡಿ ಅಂಥೇಳಿ ತೋರಿಸಿದ್ವಿ. ನೋಡ್ಬೋದು, ಇದೆಲ್ಲ ಬ್ಯಾಕ್ ವಾಟ್ರು ತಮಿಳ್ನಾಡಿಗೆ ಹೋಗುತ್ತೆ ಈ ನೀರೆಲ್ಲ. ಎಷ್ಟು ಫೋರ್ಸಾಗಿ ಬರ್ತಾಯಿತ್ತು ನೀರು ಅಂದರೆ ನಿಜವಾಗ್ಲೂ ಎಷ್ಟು ಅಂದರೆ ಸೂಪರಾಗಿತ್ತು. ನಿಜವಾಗ್ಲೂ ಇಂಥ ಪ್ರಕೃತಿ ಸೌಂದರ್ಯನ ಸವಿಯೋದಿದೆಯಲ್ಲ, ಕಣ್ಣು ಎರಡು ಕಣ್ಣು ಸಾಲಲ್ಲ ಇಂಥ ವ್ಯೂಸ್ ಎಲ್ಲ ನೋಡೋಕ್ಕೆ, ಅಷ್ಟು ಚೆನ್ನಾಗಿತ್ತು. ನಾವು ಇದನ್ನೆಲ್ಲ ಮಕ್ಳಿಗೆ ತೋರಿಸ್ಕೊಂಡು, ಆಲ್ರೆಡಿ ತುಂತುರು ಮಳೆ ಶುರು ಆಗಿಬಿಟ್ಟಿತ್ತು. ಇನ್ನು ಅಲ್ಲೇ ಪಕ್ಕದಲ್ಲಿ ಬಿಸಿ ಬಿಸಿ ಜೋಳ ಸುಡ್ತಾಯಿದ್ರು. ಆಮೇಲೆ ಮಾವಿನಕಾಯಿಗೆಲ್ಲ ಸಾಲ್ಟು ಆಮೇಲೆ ಖಾರ ಹಾಕಿ ಕೊಡ್ತಾಯಿದ್ರು. ಅದನ್ನೆಲ್ಲ ಮಕ್ಳಿಗೆ ಕೊಡಿಸ್ಬಿಟ್ಟು ಅಲ್ಲಿಂದ ನಾವು ಬೃಂದಾವನಕ್ಕೆ ಹೋಗೋಣ ಅಂಥೇಳಿ ಹೊರಟ್ವಿ. ಒನ್ ಡೇ ಪಿಕ್ನಿಕ್ ಥರ ಮಕ್ಕಳನ್ನ ಕರ್ಕೊಂಬಂದಿದ್ವಿ, ಸಂಡೇ ಇತ್ತಲ್ವ ಹಾಗಾಗಿ. ಇನ್ನು ಬೃಂದಾವನದೊಳಗೆ ಎಂಟ್ರಿ ಆಗೋಕ್ಕೆ ನಾವು ಅಲ್ಲಿ ಟಿಕೆಟ್ ತೊಗೋಬೇಕಾಗತ್ತೆ. ನಮ್ಮ ಹಸ್ಬೆಂಡು ಟಿಕೆಟ್ ತೊಗೊಂಡು ನಾವು ಮುಂದಕ್ಕೆ ಬಂದ್ವಿ. ನೋಡ್ಬೋದು, ನಾವೇನು ಮಾಡಿದ್ವಿ, ಆಲ್ರೆಡಿ ಮಕ್ಕಳು ಬೇರೆ ತುಂಬ ಟಯರ್ಡಾಗಿದ್ದರು ಅಲ್ಲಿ ವೇಣುಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಅಲ್ಲೆಲ್ಲ ಆಟಾಡಿ ನಮಗೂ ಕಾಲು ತುಂಬಾ ನೋವಾಗಿತ್ತು. ಹಾಗಾಗಿ ನಮ್ಮ ಅಮ್ಮ ಬೇರೆ ಇದ್ರಲ್ಲ, ಅವ್ರಿಗೆ ನಡೆಯೋಕ್ಕಾಗಲ್ಲ ಅಂಥೇಳಿ ನಾವೇನು ಮಾಡಿದ್ವಿ, ಒಬ್ಬರಿಗೆ 100 ರುಪೀಸು ಇದು ವೆಹಿಕಲ್ಲು ಇದೆ ಒಳಗಡೆನೆ, ಅದರಲ್ಲಿ ಹೊರಟ್ವಿ. 100 100 ರುಪೀಸ್ ಕೊಟ್ಬಿಟ್ಟು ಎಲ್ಲರೂ ಒಟ್ಟಿಗೆ ಹೋಗ್ಬಿಡೋಣ ಅಂಥೇಳಿ. ಇನ್ನು ಈ KRS ಬೃಂದಾವನ ಏನಿದೆ ತುಂಬಾ ಚೆನ್ನಾಗಿದೆ, ಮಕ್ಕಳಿಗೆ ನೋಡೋಕ್ಕಾಗಿರ್ಬೋದು, ದೊಡ್ಡವರಾಗಿರ್ಬೋದು. ಇನ್ನು ಇಲ್ಲೆಲ್ಲ ಎಷ್ಟೊಂದು ಫಿಲಮ್ ಶೂಟಿಂಗ್ಗಳಾಗಿದ್ದಾವೆ. ಕಸ್ತೂರಿ ನಿವಾಸ ನೀ ಬಂದು ನಿಂತಾಗ ಆ ಸಾಂಗ್ ಶೂಟಿಂಗೆಲ್ಲ ಇಲ್ಲೇ ಆಗಿರೋದು. ಆಮೇಲೆ ಬಾಲಿವುಡ್ ಫಿಲಮಲ್ಲೂ ತುಂಬ ಫಿಲಮ್ಗಳು ಇಲ್ಲೇ ಶೂಟಿಂಗ್ ಆಗಿದೆ. ರಾಜ ಹಿಂದೂಸ್ತಾನಿ ಅಂಥೇಳಿ ಅಮೀರ್ ಖಾನ್ದು ಆ ಫಿಲಮ್ ಶೂಟಿಂಗು ಇಲ್ಲೇ ಆಗಿದೆ. ನಾವು ಇದನ್ನೆಲ್ಲ ಮಾತಾಡಿಕೊಂಡು ಹೊರಟ್ವಿ. ನಮ್ಮಮ್ಮ ಏನಂತ ಇದ್ರು, ನಾವು ಅವಾಗ ಮೇಲೆಲ್ಲ ಓಡಾಡ್ತಾ ಇದ್ವಿ, ಇವಾಗ ಬಿಡೋದೇ ಇಲ್ಲ ನೋಡು ಸೇತುವೆ ಮೇಲೆ ಅಂತ ಅಂದರು. ನನಗೂ ನೆನಪಿದೆ, ನಾನು ಚಿಕ್ಕವಳಿರ್ತಾ ಆ ಸೇತುವೆ ಮೇಲೆಲ್ಲ ಓಡಾಡಿದ್ದೀನಿ. ನಾವೆಲ್ಲ ಮೈಸೂರು ಡಿಸ್ಟಿಕ್ಕು ಅಂದರೆ ನಾವೆಲ್ಲ ಮಂಡ್ಯ ಡಿಸ್ಟಿಕ್ ಅವರ ನೇಟಿವ್ ಮಂಡ್ಯ ಆಗಿರೋದ್ರಿಂದ ನಮಗೆ ಈ KRS dam ಅನ್ನೋದು ಒಂಥರ ತವ್ರ ಮನೆ ಆಗಿಬಿಟ್ಟಿದೆ ಅಂತಲೇ ಅನ್ನಿಸ್ಬಿಡುತ್ತೆ. ಯಾಕೆ ಅಂದರೆ ಇದು ನಮ್ಮ ಅಪ್ಪಾಜಿ ಇದು ನೇಟಿವ್ ಮಂಡ್ಯ ಡಿಸ್ಟಿಕ್ಕೇ ಅಲ್ವಾ, ಹಾಗಾಗಿ. ಇನ್ನು ಮೊನ್ನೆ ಕಾಂಗ್ರೆಸ್ ಸರ್ಕಾರ ಏನಿದೆ ಕಾವೇರಿ ಆರತಿ ಅಂತ ಮಾಡ್ತು, ಗೊತ್ತಿದೆಯೋ ಏನೋ ಗೊತ್ತಿಲ್ಲ. ಈಗ ರೀಸೆಂಟಾಗೆ ಒಂದು ತಿಂಗಳು 1.5 ತಿಂಗಳು ಆಯಿತು ಅನಿಸತ್ತೆ. ನೋಡ್ಬೋದು, ಅದಕ್ಕೆಲ್ಲ ಆರತಿ ಮಾಡೋಕ್ಕೆಲ್ಲ ವ್ಯವಸ್ಥೆ ಮಾಡಿದ್ರಲ್ಲ, ಅದನ್ನೆಲ್ಲ ಹಂಗಂಗೆ ಬಿಟ್ಟಿದ್ರು. ನಾವು ಅದನ್ನೆಲ್ಲ ನೋಡಿ, ಓ ಮೊನ್ನೆ KRS ಆರತಿ ಮಾಡಿದ್ರಲ್ಲ, ಈ ಸ್ಪಾಟಲ್ಲೇ ಮಾಡಿದ್ದಂತೆ. ನಾನು ಮುಂದೆ ತೋರಿಸ್ತೀನಿ ಯಾವ ಸ್ಪಾಟಲ್ಲಿ ಆರತಿ ಮಾಡಿದ್ರು ಅಂತೇಳಿ. ನಿಜವಾಗ್ಲೂ ಈ ಹುಲ್ಲುಗಳಲ್ಲಿ, ಲ್ಯಾಂಡ್ಗಳಲ್ಲಿ ಎಲ್ಲ ಡಿಸೈನ್ ಎಷ್ಟು ಚೆನ್ನಾಗಿ ಮಾಡಿದರು, ಮತ್ತು ಗಿಡಗಳಲ್ಲಿ ಎಲಿಫೆಂಟನ್ನು ಅಷ್ಟೇ ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ತುಂಬ ಚೆನ್ನಾಗಿತ್ತು. ಎಲ್ಲ ಗೊಂಬೆಗಳಾಗಿರ್ಬೋದು, ಈ ಥರ ತರಾವರಿ ಚಿತ್ರಗಳು ಮಾಡಿದರು. ನೋಡ್ಬೋದು KRS ಅಂದರೆ ಬೃಂದಾವನದಲ್ಲಿ ಈ ಥರ ಲೈಟಿಂಗ್ಸ್ ಬಿಡುತ್ತೆ. ನಾವು ಒಂದು 4:30 ಆಗಿತ್ತು ಅನಿಸುತ್ತೆ ಇಲ್ಲಿಗೆ ಹೋದಾಗ. ಇನ್ನು KR ಸಂಜೆ 6:30ಯಿಂದ 6:45ಗೆ ಅನಿಸುತ್ತೆ ಸ್ಟಾರ್ಟ್ ಆಗೋದು. ಲೈಟಿಂಗ್ಸ್ ಬಿಡ್ತಾರೆ, ಅಂದರೆ ಈ ಡ್ಯಾನ್ಸ್ ಮ್ಯೂಸಿಕ್ ಹಾಕ್ತಾರೆ, colour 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 lightings ಬಿಟ್ಟಾಗ ಏನಾಗುತ್ತೆ, ಒಂಥರ ಡ್ಯಾನ್ಸ್ ಮಾಡೋ ಥರ ತುಂಬಾ ಚೆನ್ನಾಗಿರುತ್ತೆ. ನಾನು ಅದನ್ನು ನೋಡಿದ್ದೀನಿ, ಬಟ್ ನಮಗೆ ಟೈಮ್ ಆಗಿತ್ತು, ಹಾಗಾಗಿ ನಾವು ಅಷ್ಟೋ ತನಕ ಇರ್ಲಿಕ್ಕೆ ಆಗಲಿಲ್ಲ. ನಾವು ಏನಪ್ಪ ಅಂದರೆ ಬೃಂದಾವನ ನೋಡಿಕೊಂಡು ಹೋಗ್ಬಿಡೋಣ ಅಂತಲೇ ಬಂದಿದ್ದು. ಇನ್ನು ನಮ್ಮನೆ ಮಕ್ಕಳು ಮಾತ್ರ ತುಂಬ ಎಂಜಾಯ್ ಮಾಡಿದ್ರು. ನೋಡ್ಬೋದು, ಮಕ್ಕಳಿಗೆ ಆಟ ಆಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ನೋಡಿರಲಿಲ್ಲ ನಮ್ಮನೆ ಮಕ್ಕಳು, ಹಾಗಾಗಿ ಎಲ್ಲನೂ ಪ್ರತಿಯೊಂದನ್ನು ನೀಟಾಗೆ, ಅಂದರೆ ಗಾಡೀಲಿ ಹೋಗಿರೋದ್ರಿಂದ ನಾವು ತುಂಬ ನಿಧಾನ ಅಂತ ಏನು ಅನ್ನಿಸ್ಲಿಲ್ಲ, ಫಾಸ್ಟು ಮೂವ್ ಆಯಿತು ಅಂತಲೇ ಫೀಲ್ ಆಯಿತು. ಇನ್ನು ಅಲ್ಲೊಂದು ಟೆಂಪಲ್ ನಾಗರ ಥರ ಕಟ್ಟೆ ಕಟ್ಟಿದ್ರು ನೋಡ್ಬೋದು. ಇಲ್ಲಿಗೆ ಬಿಟ್ಟರು ನಮ್ಮನ್ನು, ಎಂಡಾಯಿತು. ಇಷ್ಟು ಒಂದು ರೌಂಡ್ ಸುತ್ತ ಕರ್ಕೊಂಡು ಬಂದುಬಿಟ್ರು. ಇನ್ನು ನಾವಿಲ್ಲಿ ಒಳಗೆ ಹೋಗಬೇಕು ಅಂದರೆ ನಾವು ವಾಕೆಬಲ್ಲೇ ಹೋಗಬೇಕಾಗತ್ತೆ. ನಾವು ಇದನ್ನು ನೆಕ್ಸ್ಟು ನಾವು ಏನು ಮಾಡಿದ್ವಿ ಅಂದರೆ ವಾಕೆಬಲ್ಲೇ ಹೋಗ್ಬಿಡೋಣ, ಇನ್ನು ಆ ಕಡೆ ಹೋದರೆ ಸರಿ ಹೋಗಲ್ಲ ಅಂಥೇಳಿ ಬಂದ್ವಿ. ಇಲ್ಲೇ ನೋಡಿ ಕಾವೇರಿ ಆರತಿ ಆಗಿರೋದು ಇದೇ ಜಾಗದಲ್ಲಿ. ಕಾವೇರಿ ಮಾತೆನ ಅಲ್ಲಿ ನಿಲ್ಲಿಸಿದ್ದಾರೆ, ಅಂದರೆ ಟೆಂಪ್ರವರಿ ಅಂತ ಹೇಳ್ತಾಯಿದ್ರು, ನಮಗೆ ಗೊತ್ತಿಲ್ಲ ಅದು ಟೆಂಪ್ರವರಿನೋ ಪರ್ಮನೆಂಟೋ ಅಂಥೇಳಿ. ಆ ಸ್ಟ್ಯಾಚ್ಯೂ ಬಂದು ಕಾವೇರಿದು ತುಂಬಾ ಚೆನ್ನಾಗಿತ್ತು ವ್ಯೂಸು. ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ವಿ ನಾವಂತೂ. ಇದೆಲ್ಲ ನೋಡೋಕ್ಕೆ ಒಂಥರ ಹಬ್ಬ. ಮುಂಚೆ ಇಲ್ಲೆಲ್ಲ ಬೋಟಿಂಗ್ ಇರ್ತಿತ್ತಪ್ಪ, ಈಗೇನೋ ಏನೂ ಇರಲಿಲ್ಲ, ಬೋಟಿಂಗೆಲ್ಲ ನಿಲ್ಲಿಸಿದ್ರು. ಮುಂದೆ ಬೋಟಿಂಗ್ ಇದೆ, ಇಲ್ಲಿ ಈ ಸ್ಪಾಟಲ್ಲಿ ಬೋಟಿಂಗ್ ಇರಲಿಲ್ಲ. ನೋಡ್ಬೋದು, ಇಲ್ಲಿ ಬಂದ್ವಲ್ಲ, ಇಲ್ಲಿ ಬೋಟಿಂಗ್ ಇದೆ ನೋಡ್ಬೋದು. ಪರ್ ಹೆಡ್ಡು 100 ರುಪೀಸು, ಒಬ್ಬರಿಗೆ 100 ರೂಪಾಯಿ ಅಂತ ಬರೆದಿದ್ರು ಅಲ್ಲಿ. ನಾನು ಅದನ್ನೆಲ್ಲ ನೋಡಿಬಿಟ್ಟು ಅಂದರೆ ಯಾರೂ ಹೋಗ್ತಾ ಇರಲಿಲ್ಲ, ಬಟ್ ನಿಲ್ಲಿಸಿದಾರೋ ಏನೋ ಗೊತ್ತಿಲ್ಲ. ನಾನು ಅಷ್ಟೇ ನೋಡಿಬಿಟ್ಟು ಈ ಕಡೆ ಬಂದ್ವಿ. ತುಂಬಾ ಚೆನ್ನಾಗಿತ್ತು. ಇನ್ನು ನಾವು ತುಂಬ ಮಳೆ, ತುಂತುರು ಮಳೆ ಅಂದರೆ ಮಳೆನೇ ನಿಂತಿರಲಿಲ್ಲ. ಇನ್ನು ನಾವು ಅಲ್ಲಿಂದ ಎಕ್ಸಿಟ್ ಆದ್ವಿ. ಎಕ್ಸಿಟ್ ಅಂದರೆ ಹೊರಗೆ ಬಂದ್ವಿ. ಬಂದ್ಬಿಟ್ಟು ಈ ಕಾಂಪೌಂಡಲ್ಲೇ ಸ್ನ್ಯಾಕ್ಸು ಸ್ವಲ್ಪ ಇಟ್ಟಿದ್ದರು. ಅಲ್ಲಿ ಟೀ ಮತ್ತು ಕಾಫಿ ಕುಡಿಯೋರು ಕಾಫಿ ಕುಡಿದ್ರು, ಟೀ ಕುಡಿಯೋರು ಕುಡಿದ್ರು. ಅಲ್ಲಿಂದ ನಾವು ಎಕ್ಸಿಟ್ ಆದ್ವಿ ಸ್ನೇಹಿತರೆ. ಇಷ್ಟ ಆಗಿತ್ತು. ಇದನ್ನೆಲ್ಲ ನೋಡಿಕೊಂಡು ನಾವು ರಿಟರ್ನ್ ಮನೆಗೆ ಬಂದ್ವಿ. ಇಷ್ಟು ಈ ಒಂದು ಪುಟ್ಟ ಒನ್ ಡೇ ಪಿಕ್ನಿಕ್ಕಿಂದ ವಿಡಿಯೋ ಆಗಿರತ್ತೆ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಸ್ನೇಹಿತರೆ.
ಅಷ್ಟೇ.